ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, DD9 ನ್ಯೂಸ್ಗೆ ಸ್ವಾಗತ. ಲೋಕಾಪುರದಿಂದ ರೈಲು ಸೇವೆ ಪ್ರಾರಂಭಿಸಿಸದೆ ಬಾಗಲಕೋಟ್ ಜಿಲ್ಲೆಯ ಜನರ ಸಹನೆಯನ್ನು ಪರೀಕ್ಷಿಸಬೇಡಿ, ರೈಲ್ವೆ ಅಧಿಕಾರಿಗಳಿಗೆ ಕುತುಬುದ್ದೀನ್ ಕಾಜಿ ಎಚ್ಚರಿಕೆ. ಇಂದು ಲೋಕಾಪುರ ರೈಲು ನಿಲ್ದಾಣಕ್ಕೆ ರಾಜ್ಯ ರೈಲ್ವೆ ಅಭಿವೃದ್ಧಿಯ ಸಮಿತಿಯ ರಾಜ್ಯಾಧ್ಯಕ್ಷರಾದಂತಹ ಕುತುಬುದ್ದೀನ್ ಕಾಜಿ ಅವರು ಭೇಟಿ ನೀಡಿ ಲೋಕಾಪುರ ರೈಲ್ವೆ ನಿಲ್ದಾಣದ ಕಾಮಗಾರಿಯನ್ನು ಪರಿಶೀಲಿಸಿ ಲೋಕಾಪುರದಿಂದ ಬಸವ ಎಕ್ಸ್ಪ್ರೆಸ್ ರೈಲು ಸೇವೆಯನ್ನು ಪ್ರಾರಂಭಿಸಲು ರೈಲ್ವೆ ಅಧಿಕಾರಿಗಳನ್ನು ಆಗ್ರಹಪಡಿಸಿದರು. ಅದರಂತೆ ಬಿಜಾಪುರ್ ಹೈದರಾಬಾದ್, ಬಿಜಾಪುರ್ ಬಾಂಬೆ, ಬಿಜಾಪುರ್ ರಾಯಚೂರು ಈ ರೈಲುಗಳು ಲೋಕಾಪುರವರೆಗೆ ವಿಸ್ತರಿಸಬೇಕು. ಕಳೆದ 2023ರಿಂದ ಕರ್ಜಿಡೋಣಿ ಲೋಕಾಪುರ್ ಕಾಮಗಾರಿ ಪ್ರಾರಂಭವಿದ್ದು 2024ರ ಮಾರ್ಚಕ್ಕೆ ಪೂರ್ಣಗೊಳಿಸಬೇಕಾಗಿತ್ತು. ಆದರೆ 2025ರ ಮಾರ್ಚ್ ಬಂದರೂ ಇಲ್ಲಿಯವರೆಗೂ ರೈಲ್ವೆ ಸೇವೆ ಪ್ರಾರಂಭಿಸದಿರುವುದು ವಿಷಾದನೀಯ ಸಂಗತಿಯಾಗಿದೆ. ಲೋಕಾಪುರ್ ಬಾಗಲಕೋಟ್ ನಡುವಿನ ರೈಲು ನಿಲ್ದಾಣಗಳಾದಂತಹ ನವನಗರ, ಸುಳಿಕೇರಿ, ಕೆರ್ಕಲ್ಮಟ್ಟಿ, ಸಲ್ಲಿಕೇರಿ, ಕಜ್ಜಿಡೋಣಿ ಈ ಎಲ್ಲ ರೈಲು ನಿಲ್ದಾಣಗಳ ಕಟ್ಟಡಗಳು ರೈಲು ಓಡಾಟ ಇಲ್ಲದಿರುವುದರಿಂದ ಹಾಳಾಗುತ್ತಿದ್ದು, ಬಾಗಲಕೋಟೆಯಿಂದ ಲೋಕಾಪುರದವರೆಗೆ ಅಂದಾಜು 800 ಕೋಟಿ ಖರ್ಚು ಮಾಡುತ್ತೀರಿ. ರೈಲು ಸೌಲಭ್ಯ ಇಲ್ಲದಿರುವುದರಿಂದ ಎಲ್ಲ ಕಟ್ಟಡಗಳು ಹಾಳಾಗುತ್ತಿದ್ದು, ಶೀಘ್ರವೇ ರೈಲ್ವೆ ಸೇವೆ ಪ್ರಾರಂಭಿಸಿ ಈ ಸಮಸ್ಯೆಯನ್ನು ಬಗೆಹರಿಸಬೇಕು ಎಂದು ಆಗ್ರಹಿಸಿದರು. ಅದರಂತೆ ಲೋಕಾಪುರದಿಂದ ಯಾದವಾಡ, ಯಾದವಾಡದಿಂದ ಜಮಖಂಡಿ ರೋಡ್ ಕಾಮಗಾರಿ ನಡೆದಿದ್ದು, ಕಾಮಗಾರಿಗೆ ವೇಗಗತಿಯಲ್ಲಿ ಕಾಮಗಾರಿಯನ್ನು ನಡೆಸಿ ರಬಕವಿ ಬನಹಟ್ಟಿ ತೇರದಾಳ ಭಾಗದಲ್ಲಿ ಕುಡಚಿವರೆಗೂ ಕಾಮಗಾರಿಯನ್ನು ಪ್ರಾರಂಭಿಸಿ ತಾವು ಹೇಳಿದಂತೆ 2026ರ ಒಳಗಾಗಿ ಕುಡಚಿ ಬಾಗಲಕೋಟ್ ರೈಲ್ವೆ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಸಾರ್ವಜನಿಕರ ಉಪಯೋಗಕ್ಕೆ ಒದಗಿಸಬೇಕೆಂದು ರೈಲ್ವೆ ಇಲಾಖೆಗೆ ಕುತ್ಬುದ್ದೀನ್ ಕಾಜಿ ಅವರು ಎಚ್ಚರಿಸಿದರು. ಇಲ್ಲದಿದ್ದರೆ ಜಿಲ್ಲಾದ್ಯಂತ ಉಗ್ರ ಸ್ವರೂಪದ ಹೋರಾಟವನ್ನು ಮಾಡಲಾಗುವುದು ಎಂದು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಿದರು. ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ. ನಾ ಇವತ್ತು ಲೋಕಾಪುರ ರೈಲು ನಿಲ್ದಾಣಕ್ಕೆ ಬಂದಿದ್ದೇನೆ. ಮಾನ್ಯರೇ, 2023ರ ಜನವರಿ ತಿಂಗಳಲ್ಲಿ ಮೊದಲನೇ ವಾರದಲ್ಲಿ ಈ ಲೋಕಾಪುರ ರೈಲು ನಿಲ್ದಾಣದ ಕಾಮಗಾರಿ ಪ್ರಾರಂಭ ಆಗಿ 2024ರ ಮಾರ್ಚಲ್ಲಿ ಈ ರೈಲು ನಿಲ್ದಾಣ ಉದ್ಘಾಟನೆ ಆಗಬೇಕಾಗಿತ್ತು. ಇಲ್ಲಿ ರೈಲ್ವೆ ಸೌಲಭ್ಯ ಕೂಡ ದೊರಕಬೇಕಾಗಿತ್ತು. ದುರಂತ, ರೈಲ್ವೆ ಅಧಿಕಾರಿಗಳು ಸಾರ್ವಜನಿಕರಿಗೆ ಮತ್ತು ಹೋರಾಟ ಸಮಿತಿಯ ಪದಾಧಿಕಾರಿಗಳಿಗೆ ಪದೇ ಪದೇ ಸುಳ್ಳು ಹೇಳೋದು, ಅವಶ್ಯಕತೆ ಭೂಮಿದು ಇತ್ತು. ರಾಜ್ಯ ಸರ್ಕಾರದಿಂದ ಭೂಮಿ ಕೊಡಿಸುವಲ್ಲಿ ಸರ್ವ ಪ್ರಯತ್ನ ಮಾಡಿ ಬಾಗಲಕೋಟೆ ಜಿಲ್ಲೆಯ ಎಲ್ಲ ಹೋರಾಟಗಾರರು, ಸಾರ್ವಜನಿಕರು ಸರ್ಕಾರಗಳ ಮೇಲೆ ಒತ್ತಡ ತಂದು ಭೂಮಿ ಕೊಡಿಸಿದ್ರು. ಸರ್ಕಾರಕ್ಕೆ ಅಗತ್ಯ ಇರುವಂಥ 50% ಹಣನೂ ಕೂಡ ಕೇಂದ್ರ ಸರ್ಕಾರಕ್ಕೆ ಸಂದಾಯನೂ ಕೂಡ ಮಾಡಿದರು. ಈಗ 2023 25 ಆತು, ಅಂದರೆ ಒಂದು ವರ್ಷ ಲೇಟ್ ಆದರೂ ತಡವಾದರೂ ಕೂಡ ಇನ್ನೂ ಮಾರ್ಚಲ್ಲಿ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ರು. ಇನ್ನೂವರೆಗೆ ಪ್ರಾರಂಭ ಮಾಡುವ ಲಕ್ಷಣ ಏನು ಕಾಣ್ತಾ ಇಲ್ಲ. ಆದರೆ ರೈಲು ನಿಲ್ದಾಣದ ಸ್ಥಿತಿಗತಿ ನೋಡಿದ್ರೆ ರೈಲು ಪ್ರಾರಂಭಿಸುವ ಯಾವುದೇ ರೀತಿಯ ತೊಂದರೆಗಳು ಅಡೆತಡೆಗಳು ಇಲ್ಲಿ ಇಲ್ಲ. ಎಲ್ಲ ನೋಡ್ತೀರಿ, ಸಾರ್ವಜನಿಕರಿಗೆ ಓವರ್ ಬ್ರಿಡ್ಜ್ ಅದ ಮತ್ತು ಪ್ರಯಾಣಿಕರಿಗೆ ಟಿಕೆಟ್ ತಗೊಳ್ಳೋ ಕೌಂಟರ್, ವೇಟಿಂಗ್ ರೂಮ್ ಮತ್ತು ರೈಲ್ವೆ ಅಧಿಕಾರಿಗಳಿಗೆ ರೈಲ್ವೆ ಸ್ಟೇಷನ್ ಮಾಸ್ಟರ್ಗೆ ರೂಮ್ ಅದ ಮತ್ತು ಎಲೆಕ್ಟ್ರಿಕಲ್ ಮತ್ತು ಎಲ್ಲ ರೀತಿಯ ವ್ಯವಸ್ಥೆ ಇಲ್ಲಿ ಆದರೂ ಕೂಡ ಭದ್ರತಾ ಸಮೀಕ್ಷೆಯ ನೆಪ ಒಡ್ಡಿಕೊಂಡು ರೈಲ್ವೆ ಅಧಿಕಾರಿಗಳು ಇಲ್ಲಿ ರೈಲ್ವೆ ಸೇವೆ ಪ್ರಾರಂಭ ಮಾಡುವ ಯಾವುದೇ ವಿಚಾರವನ್ನು ವ್ಯಕ್ತಪಡಿಸ್ತಾ ಇಲ್ಲ. ಆ ನಿಟ್ಟಿನೊಳಗೆ ನಾವು ಈಗಾಗಲೇ ರೈಲ್ವೆ ಅಧಿಕಾರಿಗಳಿಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿವು. 24ರ ಮಾರ್ಚ್ ಒಳಗೆ ಇದು ಪ್ರಾರಂಭ ಆಗುವಂಥ ರೈಲು ನಿಲ್ದಾಣ 25 ಮಾರ್ಚ್ ಮುಗಿದ್ರು, ಅಂದ್ರೆ ಒಂದು ವರ್ಷ ವಿಳಂಬ ಆದರೂ ಕೂಡ ಇನ್ನೂ ರೈಲ್ವೆ ಸೇವೆ ಪ್ರಾರಂಭ ಮಾಡಿಲ್ಲ. ಈಗ ನಮ್ಮ ಒಂದು ಪರೀಕ್ಷೆಯ ಸಹನೆಯ ಕಟ್ಟೆಯನ್ನು ಒಡೆದಿದೆ. ಈಗ ರೈಲ್ವೆ ಅಧಿಕಾರಿಗಳಿಗೆ ನಾನು ಎಚ್ಚರಿಕೆಯನ್ನು ಕೊಡ್ತೀವಿ. ಬಸವ ಎಕ್ಸ್ಪ್ರೆಸ್ ಏನು ಬಾಗಲಕೋಟೆ ರೈಲು ನಿಲ್ದಾಣದಲ್ಲಿ ಬಂದು ನಿಂದಿರ್ತದ, ಬೆಂಗಳೂರು ಬಸವ ಎಕ್ಸ್ಪ್ರೆಸ್, ಅದನ್ನು ಲೋಕಾಪುರವ್ರಿಗೆ ವಿಸ್ತರಣೆ ಮಾಡಬೇಕು. ಮತ್ತು ಹೈದರಾಬಾದ್ ಏನು ಬಿಜಾಪುರಲ್ಲಿ ನಿಲ್ತದ, ಒಂದು ರಾಯಚೂರು ಗಾಡಿ ಪ್ಯಾಸೆಂಜರ್ ಬಿಜಾಪುರಲ್ಲಿ ನಿಲ್ತದೆ, ಎರಡು ಗಾಡಿ ಮತ್ತು ಬಸವ ಎಕ್ಸ್ಪ್ರೆಸ್ ಲೋಕಾಪುರ ರೈಲು ನಿಲ್ದಾಣಕ್ಕೆ ವಿಸ್ತರಣೆ ಮಾಡಿ ಅತಿ ಶೀಘ್ರದಲ್ಲಿ ಉದ್ಘಾಟನೆ ಮಾಡಬೇಕು. ಮತ್ತು ರೈಲ್ವೆ ಇಲಾಖೆಗೆ ನಾನು ಎಚ್ಚರಿಕೆಯನ್ನು ಕೊಡ್ತೀನಿ. ಭೂಮಿ ಇಲ್ಲ, ಮುಂದೆ ಕೆಲಸ ನಮಗೆ ಮಾಡೋದು ಹೆಂಗೆ ಅಂತ ಹೇಳಿದ್ರಿ. ಭೂಮಿ ಈಗಾಗಲೇ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಹಸ್ತಾಂತರಗೊಳಿಸಿದೆ ಮತ್ತು ಯೋಜನೆಗೆ ಅಗತ್ಯ ಇರುವಂಥ ಹಣವನ್ನು ಕೂಡ ಸಂದಾಯ ಮಾಡಿದಾಗ ನಾ ರೈಲ್ವೆ ಅಧಿಕಾರಿಗಳಿಗೆ ಹೇಳ್ತೀನಿ, ಯಾಕೆ ನೀವು ಜಮಖಂಡಿ, ರಬ್ಕೈ, ಬನಹಟ್ಟಿ, ತೇರದಾಳ, ಹಾರೋಗಿರಿ ಮತ್ತು ಕುರ್ಚಿ ಭಾಗದಲ್ಲಿ ಕಾಮಗಾರಿ ಪ್ರಾರಂಭ ಮಾಡ್ತಾ ಇಲ್ಲ ಅಂಥೇಳಿ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೀನಿ. ಮತ್ತು ಇದೇ ರೀತಿ ನೀವು ವಿಳಂಬ ಮಾಡಿದರೆ, ಇದೇ ರೀತಿ ನೀವು ತಾರತಮ್ಯ ಮಾಡಿದರೆ ನಾವು ಯಾವ ರೀತಿ ಮೊದಲ ಹೋರಾಟ ಮಾಡಿವು, ನಿಮಗೆ ಬಿಸಿ ತಟ್ಟಿಸು ಅನ್ನುವಂಥದ್ದು ನಿಮ್ಗೆ ಎಚ್ಚರಿಕೆ ಇರಬೇಕು. ಮುಂಬರುವ ದಿನಗಳಲ್ಲಿ ಈ ರೈಲ್ವೆ ನಿಲ್ದಾಣ ಉದ್ಘಾಟನೆಗೊಳಿಸಿ ಜಮಖಂಡಿ, ರಬ್ಕೈ, ಬನಹಟ್ಟಿ, ಮುಧೋಳ ಭಾಗದಾಗ ಏಕಕಾಲಕ್ಕೆ ಕಾಮಗಾರಿ ಪ್ರಾರಂಭ ಮಾಡಿದರೆ ಒಳ್ಳೆಯದು. ಇಲ್ಲಾಂದ್ರೆ ಉಗ್ರ ಸ್ವರೂಪದ ಹೋರಾಟ ನಾವು ಮಾಡಬೇಕಾಗತ್ತೆ. ನಮ್ಗೆ ಈಗ ಪರೀಕ್ಷೆ ಮಾಡಬೇಡ್ರಿ, ನಮ್ಮ ಸಹನೆಯ ಕಟ್ಟೆಯನ್ನು ಒಡೆದಿದೆ. ನಾವು ಈಗಾಗಲೇ ಭಾರಿ ವಿಳಂಬ ಆಗೈತಿ. 17 ಹೇಳಿದ್ರಿ, 20 ಹೇಳಿದ್ರಿ, 22 ಹೇಳಿದ್ರಿ, ಇದು ಎಷ್ಟು ಸಲ ಸುಳ್ಳು ಹೇಳಾಕತ್ತೀರಿ? ಮತ್ತು ಯೋಜನೆ ವೆಚ್ಚ ಇದ್ದಂಥ ಯೋಜನೆ ವೆಚ್ಚ 3-4 ಪಟ್ಟು ಹೆಚ್ಚಾಗಿ ಸಾರ್ವಜನಿಕ ಬೋಗಸಕ್ಕೆ ಇದು ಹೆಚ್ಚಿನ ಹೊರೆ ಆಗೈತಿ. ಆದರೆ ನೀವು ಈಗ ತಾರತಮ್ಯ ಮಾಡಬಾರ್ದು. ಲೋಕಾಪುರ ರೈಲು ನಿಲ್ದಾಣದಲ್ಲಿ ಪ್ಯಾಸೆಂಜರ್ ರೈಲುಗಳನ್ನು ಓಡಾಟ ನಡೆಸಬೇಕು, ಇದರ ಉದ್ಘಾಟನೆ ಮಾಡಬೇಕು. ಅದರಂತೆ ಜಮಖಂಡಿ ಮತ್ತು ರಬ್ಕೈ, ಬನಹಟ್ಟಿ, ತೇರದಾಳ ಭಾಗದಲ್ಲಿ ಏಕಕಾಲಕ್ಕೆ ಕಾಮಗಾರಿ ಪ್ರಾರಂಭ ಮಾಡಬೇಕಂತ ನಾವು ಒತ್ತಾಯನ ಮಾಡ್ತೀನಿ. ಇಲ್ಲದ್ರೆ ದೊಡ್ಡ ಉಗ್ರ ಸ್ವರೂಪದ ಹೋರಾಟ ಆಂದೋಲನ ಮಾಡ್ತೀನಿ. ಎಚ್ಚರ. ನಾನು ಕುತುಬುದ್ದೀನ್ ಕಾಜಿ.